ನಮಸ್ಕಾರ ಆತ್ಮೀಯ ವೀಕ್ಷಕರೇ, ನಾನ್ ನಿಮ್ಮ ಪ್ರೀತಿಯ Umesh Advocate. ಎಂದಿನಂತೆ ಸರಳ ಭಾಷೆಯಲ್ಲಿ ಕಾನೂನು ವಿಷಯ. ವೀಕ್ಷಕರೇ, ತುಂಬಾ ದಿನಗಳಾಯ್ತು ಈ ಒಂದು ಕಾನೂನಿಗೆ ಸಂಬಂಧಪಟ್ಟಂತ ವಿಡಿಯೋಗಳನ್ನ ಮಾಡ್ಲಿಕ್ಕೆ ಆಗಿರ್ಲಿಲ್ಲ. ಕೆಲವೊಂದು ವೈಯಕ್ತಿಕ ಕೆಲಸಗಳ ನಿಮಿತ್ತವಾಗಿ ಈ ಒಂದು ಯೂಟ್ಯೂಬ್ ವಿಡಿಯೋಗಳನ್ನ ಮಾಡೋಕ್ಕಾಗಿರಲಿಲ್ಲ. ಅದಕ್ಕಾಗಿ ದಯವಿಟ್ಟು ಕ್ಷಮೆಯನ್ನ ಕೇಳ್ತೀನಿ. ವೀಕ್ಷಕರೇ, ನಾವು ಪ್ರತಿನಿತ್ಯ ಒಂದೊಂದು ಕಾನೂನಿಗೆ ಸಂಬಂಧಪಟ್ಟಂತಹ ಮಾಹಿತಿಯನ್ನ ಚರ್ಚೆ ಮಾಡ್ತಾ ಇರ್ತೀವಿ. ಇವತ್ತೊಂದು ಪ್ರಮುಖವಾದ ವಿಷಯವನ್ನು ತೆಗೆದುಕೊಂಡು ನಿಮ್ಮ ಮುಂದಿದ್ದೇನೆ ವೀಕ್ಷಕರೇ. ವೀಕ್ಷಕರೇ, ಕಾನೂನಿಗೆ ಸಂಬಂಧಪಟ್ಟಂತಹ ಮಾಹಿತಿ ಕೇವಲ ಕೆಲವೊಂದಿಷ್ಟು ವ್ಯಕ್ತಿಗಳಿಗೆ ಮಾತ್ರ ಸೀಮಿತವಾಗಿಲ್ಲ ವೀಕ್ಷಕರೇ, ಎಲ್ಲರಿಗೂ ಸಂಬಂಧಪಟ್ಟಂತಹ ಮಾಹಿತಿಯಾಗಿರುತ್ತೆ. ದಯವಿಟ್ಟು ಎಲ್ಲರೂ ಈ ಒಂದು ಮಾಹಿತಿಗಳನ್ನ ತಿಳಿದುಕೊಳ್ಬೇಕು ಅನ್ನೋಂಥದ್ದು ನನ್ನ ಒಂದು ಮನವಿ. ವೀಕ್ಷಕರೇ, ಇವತ್ತು ನಾವು ಒಂದು ಕಾನೂನಿಗೆ ಸಂಬಂಧಪಟ್ಟಂತ ಮಾಹಿತಿ ಯಾವುದು ಅಂದ್ರೆ ವಿಲ್, ಅಂದ್ರೆ ಮರಣ ಶಾಸನ, ಮೃತ್ಯು ಪತ್ರ ಅಥವಾ ವಶೀಯತ್ ಎಲ್ಲವೂ ಕೂಡ ಒಂದೇ. ಇದರ ಕುರಿತಾಗಿ ನಾವು ಮಾಹಿತಿಯನ್ನ ತಿಳಿದುಕೊಳ್ಬೇಕಾ? ಹೌದು ವೀಕ್ಷಕರೇ, ಇದು ನಮಗಾಗಿ ಅಲ್ಲದಿದ್ರೂ ಕೂಡ ನಮ್ಮ ನೆರೆಹೊರೆಯವರಿಗಾಗಿ ಅಥವಾ ನಮ್ಮ ಕುಲ ಬಾಂಧವರಿಗಾಗಿ, ನಮ್ಮ ಸಂಬಂಧಿಕರಿಗಾಗಿ, ನಮ್ಮ ಹಿತೈಷಿಗಳಿಗಾಗಿ ನಾವು ಮಾಹಿತಿಯನ್ನು ಹೊಂದುವುದು ಬಹುಮುಖ್ಯವಾದ ಕೆಲಸವಾಗಿದೆ. ಕೆಲವೊಂದು ಬಾರಿ ನಾವು ಮಾಹಿತಿಯ ಕೊರತೆಯಿಂದ ತಪ್ಪುಗಳಾಗುವಂತ ಸಾಧ್ಯತೆಗಳು ಕೂಡ ಇರ್ತವೆ. ಆದ್ದರಿಂದಾಗಿ ಈ ಕಾನೂನು ಮಾಹಿತಿಯ ಒಂದು ವಿಲ್ ಅನ್ನುವಂತ ಪದವನ್ನ ನಾನು ಯಾವ ಯಾವ ರೀತಿಯಲ್ಲಿ ಪ್ರಶ್ನೆಗಳು ಉದ್ಭವಿಸುತ್ತವೆ ಅನ್ನೋದ್ರ ಕುರಿತಾಗಿ ಪ್ರಶ್ನಾವಳಿಗಳಿಗೆ ಉತ್ತರವನ್ನ ನೀಡೋದ್ರ ಮುಖಾಂತರ ನಾನು ಏನ್ ಮಾಡ್ತಾ ಇದ್ದೀನಿ, ಉತ್ತರಗಳನ್ನ ನೀಡ್ತಾ ಇದ್ದೀನಿ. ತಮಗೆ ಯಾವ್ದಾದ್ರು ಪ್ರಶ್ನೆಗಳಿದ್ದಲ್ಲಿ ತಾವು ಕೂಡ ಕಮೆಂಟ್ ಮಾಡಬಹುದು. ಇದಕ್ಕೆ ಸಂಬಂಧಿಸಿದಂತ ನಾನು ಉತ್ತರವನ್ನು ಕೂಡ ನೀಡ್ತೀನಿ. ವೀಕ್ಷಕರೇ, ಮೊದಲಿಗೆ ನಾವು ವಿಲ್ ಅಂದ್ರೆ ಇದನ್ನ ನಾವು ಭಾರತೀಯ ಉತ್ತರಾಧಿಕಾರ ಕಾಯ್ದೆ, ಭಾರತೀಯ ವಾರಸುದಾರರ ಕಾಯ್ದೆ, Indian Succession Act nineteen twenty five, ಹತ್ತೊಂಬತ್ತು ನೂರ ಇಪ್ಪತ್ತೈದರ ವಾರಸುದಾರರ ಕಾಯ್ದೆ ಅಡಿಯಲ್ಲಿ ಇದನ್ನ ನಾವು ರಚನೆ ಮಾಡಬೇಕಾಗುತ್ತೆ. ಯಾವುದೇ ಒಂದು ಕೆಲಸವನ್ನ ಮಾಡಬೇಕಾದ್ರೆ ಅದನ್ನು ಕಾನೂನು ಚೌಕಟ್ಟಿನಲ್ಲಿಯೇ ಮಾಡಬೇಕಾಗಿರುತ್ತೆ. ಈ ವಿಲ್ ಅನ್ನ ಮಾಡಬೇಕಾದ್ರೆ ಈ ವಿಲ್ ಅಂದ್ರೆ ಏನು ಅಂತೇಳಿ ಮೊದಲೇ ನಾವು ತಿಳಿದುಕೊಳ್ಳಬೇಕು. ವಿಲ್ ಅಂದ್ರೆ ಒಬ್ಬ ವ್ಯಕ್ತಿ ತನ್ನ ಆಸ್ತಿಯನ್ನ, ಅದು ಸ್ಥಿರ ಆಸ್ತಿಯಾಗಿರ್ಲಿ ಚರ ಆಸ್ತಿಯಾಗಿರ್ಲಿ, ಅಂದ್ರೆ ವೀಕ್ಷಕರೇ movable property and immovable property ಅಂತ ಇರುತ್ತೆ. ಇವುಗಳನ್ನ ನಾವು ಹೇಗೆ ಸಂರಕ್ಷಿಸಬೇಕು? ನಾವು ಯಾವುದೇ ಒಂದು ಆಸ್ತಿಯನ್ನು ಮಾಡಬೇಕಾದ್ರೆ ಮುಂದಿನ ಪೀಳಿಗೆಗೆ ಅವ್ರಿಗೂ ಕೂಡ ಅನುಕೂಲ ಆಗ್ಲಿ ಅನ್ನುವಂತ ಒಂದು ಉದ್ದೇಶದಿಂದ ಮಾಡ್ತೀವಿ. ಅದನ್ನ ನಮ್ಮ ಉತ್ತರಾಧಿಕಾರಿ ಅಂದ್ರೆ ನಮ್ಮ ಮುಂದಿನ ಪೀಳಿಗೆ ಅದನ್ನ ಅನುಭವಿಸಬೇಕು ಅನ್ನಂತಂದ್ರೆ ನಾವು ಇದನ್ನ ಮಾಡ್ಬೇಕಾ ಬೇಡವಾ ಅನ್ನೋಂಥದ್ದು ನಮ್ಮ ಒಂದು ಇಚ್ಛೆಯ ಮೇಲೆ ಒಂದು ನಿರ್ಧಾರ ಆಗಿರುತ್ತೆ ವೀಕ್ಷಕರೇ. ಅದರಿಂದಾಗಿ ಈ ವಿಲ್ ಅನ್ನ ಮಾಡ್ಬೇಕಾದ್ರೆ ನಾವು ನಮ್ಮ ಗಳಿಸಿದ ಆಸ್ತಿಯನ್ನ ನಮ್ಮ ಉತ್ತರಾಧಿಕಾರಿಗಳು ಅನುಭವಿಸಬೇಕಾದ್ರೆ ಈ ವಿಲ್ ಅನ್ನುವಂತ ಒಂದು ಆಲೋಚನೆ ಖಂಡಿತ ಬರೋದು ಉಂಟು ವೀಕ್ಷಕರೇ. ಮೊದಲನೇದಾಗಿ ನಾನು ಒಂದು ವಿಷಯವನ್ನ ಸ್ಪಷ್ಟಪಡಿಸಿಬಿಡ್ತೀನಿ. ಈ ವಿಲ್, ವಶಿಯತ್ತು, ಮರಣ ಪತ್ರ ಅಥವಾ ಮರಣ ಶಾಸನ, ಮೃತ್ಯು ಪತ್ರ ಯಾವುದೇ ಆದರೂ ಒಂದು ಧರ್ಮಕ್ಕೆ ಸೀಮಿತವಾಗಿದೆ ಅಂದ್ರೆ ಸಾಧ್ಯ ಇಲ್ಲ ವೀಕ್ಷಕರೇ. ಇದು ಎಲ್ಲ ಧರ್ಮೀಯರಿಗೂ ಅನ್ವಯವಾಗುವಂತಹ ಒಂದು ವಿಷಯವಾಗಿದೆ. ಹೌದು, ಇದು ಎಲ್ಲಾ ಧರ್ಮೀಯರು ಕೂಡ ಈ ಒಂದು ವಿಲ್ ಅನ್ನ ಮಾಡಬಹುದು. ಮೊದಲನೇದಾಗಿ ಈ ವಿಲ್ ಅನ್ನ Indian Succession Act nineteen twenty five two H ಅಡಿಯಲ್ಲಿ ಇದನ್ನೇನ್ ಮಾಡಿದ್ರಪ್ಪ ಅಂತಂದ್ರೆ ಒಂದು ವ್ಯಾಖ್ಯೆಯನ್ನ ನೀಡಿದರೆ. ಆ ವ್ಯಾಖ್ಯೆ ಏನು ಅಂತಂದ್ರೆ, ಒಬ್ಬ ವ್ಯಕ್ತಿಯು ತನ್ನ ಮರಣದ ನಂತರ ತನ್ನ ಆಸ್ತಿಯನ್ನು ಹಂಚುವ ಉದ್ದೇಶದಿಂದ ಕಾನೂನು ಘೋಷಣೆಯನ್ನ ಮಾಡಿಕೊಂಡ ಅಂತಂದ್ರೆ ಅದನ್ನ ನಾವು ವಿಲ್ ಅಂತೇಳಿ ಕರೆಯಲಾಗುತ್ತೆ ವೀಕ್ಷಕರೇ. ಈ ಒಂದು ವಿಲ್ ಯಾವ ಯಾವ ಅಂಶಗಳನ್ನು ಒಳಗೊಂಡಿರಬೇಕು ವೀಕ್ಷಕರೇ? ಈ ವಿಲ್ ಅನ್ನ ರಚನೆ ಮಾಡಬೇಕಾದ್ರೆ ಕೆಲವೊಂದಿಷ್ಟು ಪ್ರಮುಖ ಅಂಶಗಳು ಬರ್ತವೆ ವೀಕ್ಷಕರೇ. ಆ ಅಂಶಗಳನ್ನ ನಾವು ಗಮನಿಸಬೇಕಾಗುತ್ತೆ. ನಾನು ಪ್ರಶ್ನೆ ಒಳಗೆ ಉತ್ತರವನ್ನು ನೀಡ್ತೀನಿ. ಮೊದಲು ವಿಲ್ಗಳು ಯಾವ ಯಾವ ಅಂಶಗಳನ್ನು ಒಳಗೊಂಡಿರ್ತವೆ? ವೈಯಕ್ತಿಕ ಮಾಹಿತಿ, ನಿಮ್ಮ ಪರ್ಸನಲ್ ಇನ್ಫಾರ್ಮೇಶನ್ ನ ಒಳಗೊಂಡಿರಬೇಕು. ಯಾವುದು? ನಿಮ್ಮ ಹೆಸರು, ವಿಳಾಸ, ವಯಸ್ಸು, ಇತರೆ ಒಂದು ಮಾಹಿತಿಗಳನ್ನ ಮೊದಲನೇದಾಗಿ ಈ ಒಂದು ವಿಲ್ಲು ಒಳಗೊಂಡಿರಬೇಕು. ಎರಡನೇದಾಗಿ ಫಲಾನುಭವಿಗಳು, ನಿಮ್ಮ ಒಂದು ಉತ್ತರಾಧಿಕಾರವನ್ನ ಪಡೆಯುವಂತ ಜನರು, ನಿಮ್ಮ ಆಸ್ತಿಯ ಒಂದು ಉತ್ತರಾಧಿಕಾರ ಏನಿದೆಯೋ ಅದನ್ನು ಅನುಭವಿಸುವಂತಹ ಫಲಾನುಭವಿಗಳ ಹೆಸರು, ಅವರ ವಿಳಾಸ, ಅವರ ವಯಸ್ಸು, ಎಲ್ಲ ವಿವರಗಳನ್ನ ಸರಿಯಾಗಿ ಅದರಲ್ಲಿ ನಮೂದಿಸಬೇರಬೇಕು. ಮೂರನೇದಾಗಿ ಆಸ್ತಿ ಮತ್ತು ಸ್ವತ್ತುಗಳು. ಈ ಒಂದು ಆಸ್ತಿ ಮತ್ತು ಸ್ವತ್ತುಗಳು ಅಂದಾಗ ಅದರಲ್ಲಿ ಯಾವ ಯಾವ ಆಸ್ತಿಗಳು ಒಳಗೊಳ್ತವೆ, ಆಸ್ತಿಗಳಲ್ಲಿ ಯಾವ್ದಾದ್ರೂ ಆಸ್ತಿ ಇರಲಿ ಅದನ್ನ ಅಲ್ಲಿ ನಮೂದಿಸಬೇಕಾಗಿರುತ್ತೆ, ಅದನ್ನ ಸ್ಥಿರವಾಗಿ ತಿಳಿಸಿರಬೇಕಾಗಿರುತ್ತೆ. ಆಸ್ತಿ ನೋಂದಣಿಯ ಸಂಖ್ಯೆಗಳಿರಲಿ ಅಥವಾ ಬ್ಯಾಂಕ್ ಖಾತೆಯಲ್ಲಿರುವಂತಹ ಹಣಗಳಿರಲಿ, ಹಣ ಅಂತಂದ್ರೆ ನೆನಪಾಗುತ್ತೆ, ಬ್ಯಾಂಕ್ ಖಾತೆಯಲ್ಲಿ ಹಣ ಇರುತ್ತೆ, ಇಂಥ ಖಾತೆಯ ಹಣವನ್ನ ಇಂಥ ವ್ಯಕ್ತಿಗಳಿಗೆ ಸೇರಿಸಬೇಕು ಅನ್ನುವಂತ ಮಾಹಿತಿಗಳನ್ನು ಕೂಡ ಸ್ಪಷ್ಟವಾಗಿ ಅಲ್ಲಿ ನಮೂದಿಸಬೇಕಾಗುತ್ತೆ. ಅದೇ ರೀತಿ ಯಾವ ಬ್ಯಾಂಕ್ ಖಾತೆ, ಯಾವ ಖಾತೆ, ಯಾವ ಅಕೌಂಟ್ ನಂಬರ್ ಎಲ್ಲವನ್ನು ಕೂಡ ನಮೂದಿಸಬೇಕಾಗುತ್ತೆ ವೀಕ್ಷಕರೇ. ಮತ್ತೆ ಮುಂದಿನದಾಗಿ ಕಾರ್ಯನಿರ್ವಾಹಕ, executor ಅಂತೇಳಿ ಕರಿತೀವಿ. ಈ executor ನ ನಾವು ವಿಲ್ ಪ್ರಕಾರ ಆಸ್ತಿಯನ್ನ ಹಂಚುವ ವ್ಯಕ್ತಿ ಅಂತ ಕರಿತೀವಿ. ಅಂದ್ರೆ ಈ ವಿಲ್ ಅಂದ್ರೇನೆ ನಾನು ಮೊದಲಿಗೆ ತಿಳಿಸ್ಬಿಡ್ತೀನಿ ನಿಮಗೆ, ವಿಲ್ ಅನ್ನ ನಮ್ಮ ಮರಣದ ನಂತರ ಅದನ್ನ ಎಕ್ಸಿಕ್ಯೂಟ್ ಮಾಡ್ಬೇಕಾಗುತ್ತೆ. ವಿಲ್ ಅನ್ನ ನಾವು ನಮ್ಮ ಮರಣ ಪೂರ್ವದಲ್ಲಿ ಎಕ್ಸಿಕ್ಯೂಟ್ ಮಾಡ್ಲಿಕ್ಕಾಗಲ್ಲ. ಅದಕ್ಕಾಗಿ ಒಬ್ಬ executor ಅಂದ್ರೆ ಇದನ್ನ ಈತನ ನಾವು ಕಾರ್ಯನಿರ್ವಾಹಕ ಅಂತೇಳಿ ಕರಿತೀವಿ. ಅಂದ್ರೆ ಆ ವಿಲ್ ಅನ್ನ ಮಾಡಿದ ವ್ಯಕ್ತಿಯ ಮರಣದ ನಂತರ ಆ ವ್ಯಕ್ತಿ ಅದನ್ನ ಕಾರ್ಯರೂಪಕ್ಕೆ ತರುವಲ್ಲಿ ಕೆಲಸವನ್ನ ಮಾಡುವಂತ ವ್ಯಕ್ತಿಯನ್ನ ನಾವು executor ಅಂತೇಳಿ ಕರಿತೀವಿ. ಆ ವ್ಯಕ್ತಿ ಹೆಸರನ್ನು ಕೂಡ ಇದರಲ್ಲಿ ನಮೂದಿಸಬೇಕಾಗಬಹುದು. ಅಪ್ರಾಪ್ತ ವಯಸ್ಕ ಮಕ್ಕಳಿದ್ದರೆ ಏನ್ ಮಾಡ್ಬೇಕು? ಈಗ ತಂದೆ ತಾಯಿಗಳು ವಯಸ್ಕರಾಗಿರ್ತಾರೆ, ಅವರಿಗೆ ಮಕ್ಕಳಿರ್ತಾರೆ, ಅವರು ಅಪ್ರಾಪ್ತ ವಯಸ್ಕರಾಗಿರ್ತಾರೆ. ಅಂತ ಒಂದು ಸಂದರ್ಭದಲ್ಲಿ ವೀಕ್ಷಕರೇ, ಆ ಮಕ್ಕಳ ಪಾಲಕರುಗಳನ್ನ ಏನ್ ಮಾಡ್ಬೇಕು, ನಾವು ನಮೂದನ್ನು ಮಾಡ್ಬೇಕು. ಇವರು ಇವರ ಪಾಲಕರಾಗಿರುತ್ತಾರೆ ಅಂತೇಳಿ ತಾವು ಸಾಮಾನ್ಯವಾಗಿ ಗಮನಿಸಿರ್ತೀರಿ ವೀಕ್ಷಕರೇ, ಮೂವಿಗಳಲ್ಲಿ, ಫಿಲ್ಮ್ಗಳಲ್ಲಿ ತಾವು ಗಮನಿಸಿರ್ತೀರಿ, ತಂದೆ ತಾಯಿ ಅಥವಾ ಅಜ್ಜ ಅಜ್ಜಿನೋ ಆ ಒಂದು ಮೊಮ್ಮಗಳ ಮೇಲೇನೋ ಮಕ್ಕಳ ಮೇಲೇನೋ ವಿಲ್ಲನ್ನ ಮಾಡಿರ್ತಾರೆ. ಅದಕ್ಕಾಗಿ ಒಬ್ಬ executor ಅಂತೇಳಿ ವಕೀಲರನ್ನೋ ಇನ್ನಾವುದೋ ಹತ್ತಿರ ಸಂಬಂಧಿಗಳನ್ನು ಅಲ್ಲಿ ನೇಮಿಸಿರ್ತಾರೆ. ಅಂತ ಸಂದರ್ಭದಲ್ಲಿ ಆ ಮಕ್ಕಳನ್ನ ಪಾಲನೆ ಪೋಷಣೆ ಮಾಡ್ಲಿಕ್ಕೆ ಅಂತ ಹೇಳಿ ಅಪ್ರಾಪ್ತ ವಯಸ್ಕರಿಗೆ ಪಾಲಕರಾಗಿ ನೇಮಿಸಿರ್ತಾರೆ. ಅಂತ ಒಂದು ಪಾಲಕರು ಕೂಡ ಇದರಲ್ಲಿ ನಮೂದಿಸಬೇಕಾದಂತ ಸಂದರ್ಭ ಕೂಡ ಬರುತ್ತವೆ ವೀಕ್ಷಕರೇ. ಮತ್ತೆ ಮುಖ್ಯವಾಗಿ ಇಲ್ಲಿ ರಚಿಸಿದ ದಿನಾಂಕ ಮತ್ತು ಸಹಿಯನ್ನ ಕಡ್ಡಾಯವಾಗಿ ನಮೂದಿಸಬೇಕು. ಇದಿಷ್ಟು ಸಂಬಂಧಪಟ್ಟಂತ ಪ್ರಮುಖವಾದ ಕೆಲವೊಂದಿಷ್ಟು ಅಂಶಗಳು ವೀಕ್ಷಕರೇ. ಪ್ರಶ್ನೆಗಳನ್ನ ಕೇಳೋದ್ರೊಂದಿಗೆ ಉತ್ತರಗಳನ್ನ ಹೇಳ್ತಾ ಹೋಗೋಣ ವೀಕ್ಷಕರೇ. ವೀಕ್ಷಕರೇ, ನಮ್ಮ ಕಾನೂನು ವಿದ್ಯಾರ್ಥಿಗಳಿಗೂ ಕೂಡ ಹೆಲ್ಪ್ ಆಗ್ಲಿ ಅನ್ನೋ ಒಂದು ಉದ್ದೇಶದಿಂದ ಈ ವಿಲ್ಲನ್ನ ರಚನೆ ಮಾಡಬೇಕಾದ್ರೆ ಯಾವ ಯಾವ ಅವಶ್ಯಕ ಅಂಶಗಳು ಇರಬೇಕು ಅನ್ನೋದು ಕೂಡ ಇನ್ನು ನಾನು ಮಾಹಿತಿಯನ್ನ ತಿಳಿಸ್ತಾ ಇದ್ದೇನೆ. ಈ ವಿಲ್ಲನ್ನ ರಚನೆ ಮಾಡಬೇಕಾದ್ರೆ ಆ ವ್ಯಕ್ತಿ ಸ್ವಸ್ಥ ಮನಸ್ಸಿನವನಾಗಿರ್ಬೇಕು, ಸೌಂಡ್ ಮೈಂಡೆಡ್ ಆಗಿರ್ಬೇಕು. ಅಂದ್ರೆ ಆ ವ್ಯಕ್ತಿ ಅಸ್ವಸ್ಥ ಚಿತ್ತ ಮನಸ್ಸಿನವನಾಗಿರ್ಬಾರ್ದು, ಅಂದ್ರೆ ಅನ್ಸೌಂಡ್ ಮೈಂಡೆಡ್ ಆಗಿರ್ಬಾರ್ದು, ಆ ವ್ಯಕ್ತಿ ಹುಚ್ಚನಾಗಿರ್ಬಾರ್ದು ಅನ್ನುವಂಥದ್ದು ಇಲ್ಲಿ ವಿಷಯ. ಮತ್ತೆ ಆ ವಿಲ್ ಅನ್ನ ರಚನೆ ಮಾಡಬೇಕಾದ್ರೆ ನಿರ್ದಿಷ್ಟ ವಯಸ್ಸನ್ನ ನಿಗದಿಪಡಿಸಲಾಗಿದೆಯೋ ಹದಿನೆಂಟು ವರ್ಷ ಮೇಲ್ಪಟ್ಟಾಗಿರಬೇಕು. ಕೆಲವೊಂದು ಸಂದರ್ಭಗಳಲ್ಲಿ ಹದಿನೆಂಟು ವರ್ಷ, ಕೆಲವೊಂದು ಸಂದರ್ಭಗಳಲ್ಲಿ ಇಪ್ಪತ್ತೊಂದು ವರ್ಷ ಇರುತ್ತೆ ವೀಕ್ಷಕರೇ. ಅದೇ ರೀತಿ ಪ್ರಮುಖವಾಗಿ ಈ ಸಾಕ್ಷಿಗಳು ಬರ್ತವೆ. ಈ ಸಾಕ್ಷಿಗಳನ್ನ ರಚನೆ ಮಾಡಬೇಕಾದ್ರೆ, ಈ ಸಾಕ್ಷಿಗಳು ಸಹಿ ಮಾಡಬೇಕಾದ್ರೆ ಅದಕ್ಕೇನು ಅವಶ್ಯಕತೆಗಳಿದಾವೆ, ಎಸೆನ್ಷಿಯಲ್ಸ್ ಇದಾವೆ ಅಂತಂದ್ರೆ, ಆ ವ್ಯಕ್ತಿಗಳು ಹದಿನೆಂಟು ವರ್ಷ ಮೇಲ್ಪಟ್ಟವರಾಗಿರಬೇಕು. ಅವರು ಆ ಫಲಾನುಭವಿಗಳ ಒಂದು ಪಟ್ಟಿಯಲ್ಲಿ ಇರಬಾರ್ದು. ಆ ವಿಲ್ಗೆ ಸಂಬಂಧಪಟ್ಟಂತ ಫಲಾನುಭವಿಗಳೇನಾದರು, ಉತ್ತರಾಧಿಕಾರಿಗಳೇನಾದರು ಅವರು ಆ ವಿಲ್ ಅಲ್ಲಿ ಸಾಕ್ಷಿದಾರರು ಆಗಿರಬಾರದು ಅನ್ನುವಂಥದ್ದು ಮಾಹಿತಿ. ಆ ಸಾಕ್ಷಿ ಸಹಿ ಮಾಡುವಂತ ವ್ಯಕ್ತಿಗಳು ಕೂಡ ಆ ವಿಲ್ ಮಾಡುವಂತ ವ್ಯಕ್ತಿ ಎದುರುಗಡೆಯೇ ಸಾಕ್ಷಿ ಸಹಿಯನ್ನ ಹಾಕ್ಬೇಕಾಗಿರುತ್ತೆ. ಅದೇ ರೀತಿ ಅವರು ಕೂಡ ಹದಿನೆಂಟು ವರ್ಷ ಮೇಲ್ಪಟ್ಟವರೇ ಆಗಿರ್ಬೇಕಾಗಿರುತ್ತೆ. ಇನ್ನು ಪ್ರಮುಖವಾಗಿ ಈ ವಿಲ್ ಅನ್ನ ರಚನೆ ಮಾಡಬೇಕಾದ್ರೆ ನೋಂದಣಿ ಅಥವಾ ರಿಜಿಸ್ಟ್ರೇಷನ್ ಆಕ್ಟ್ ಅಡಿಯಲ್ಲಿ ನೋಂದಣಿ ಮಾಡಬೇಕಾ ಅಥವಾ ಇದನ್ನ ನಾವು ನೋಟರಿ ಮಾಡಬಹುದೇ, ಪಬ್ಲಿಕ್ ನೋಟರಿಯನ್ನ ಮಾಡಬಹುದೇ ಅನ್ನುವಂಥದ್ದು ಪ್ರಶ್ನೆ. ವೀಕ್ಷಕರೇ, ಸಾವಿರದ ಒಂಬೈನೂರ ಎಂಟರ ನೋಂದಣಿ ಕಾಯ್ದೆ ಅಡಿಯಲ್ಲಿ ಸೆಕ್ಷನ್ ಹದಿನೆಂಟರ ಪ್ರಕಾರ ನೋಂದಣಿ ಅನ್ನುವಂಥದ್ದು ಕಡ್ಡಾಯ ಏನಲ್ಲ. ಆದ್ರೆ ನೋಂದಣಿ ಮಾಡಬಹುದು, ಮಾಡದೇನು ಇರಬಹುದು ಅನ್ನುವಂಥದ್ದು ಮಾಹಿತಿ. ಇಲ್ಲಿ ಯಾವುದೇ ರೀತಿ ಕಡ್ಡಾಯ ಇರೋದಿಲ್ಲ. ಆದ್ರೆ ನೋಟರಿಯನ್ನ ಮಾಡಬಹುದೇ? ನೋಟರಿಯು ಕೂಡ ಕಡ್ಡಾಯ ಏನಲ್ಲ. ನಿಮ್ಮ ಒಂದು ಗುರುತು ಬೇಕು ಅನ್ನೋ ಹಾಗಿದ್ರೆ ನೀವು ನೋಟರಿಯನ್ನ ಮಾಡ್ಕೊಳ್ಬಹುದು, ರಿಜಿಸ್ಟ್ರೇಷನ್ ಕೂಡ ಮಾಡ್ಕೊಳ್ಬಹುದು. ಮಾಡದೇ ಇದ್ರೂ ಕೂಡ ಆ will valid ಆಗಿ ಇರುತ್ತೆ. ರಿಜಿಸ್ಟ್ರೇಷನ್ ಮಾಡೋದ್ರಿಂದ ಏನಾಗುತ್ತೆ, ನಿಮಗೆ ಆ ಒಂದು ವಿಲ್ಗೆ ಕಾನೂನಿನ ಒಂದು ಸುರಕ್ಷತೆ ದೊರೆಯುತ್ತೆ. ಅದೇ ರೀತಿ ಈ ವಿಲ್ ಅನ್ನ ರಚನೆ ಮಾಡಬೇಕಾದ್ರೆ ಸ್ಪಷ್ಟವಾದ ಒಂದು ನಮ್ಮ ಭಾಷೆಯಲ್ಲಿ ರಚನೆ ಮಾಡಬೇಕಾಗಿರುತ್ತೆ. ಕ್ಲಿಯರ್ ಅಂಡರ್ಸ್ಟ್ಯಾಂಡಿಂಗ್ ಲ್ಯಾಂಗ್ವೇಜ್ ಅಂತ ಕರಿತೀವಿ. ಎಲ್ಲರಿಗೂ ಅರ್ಥವಾಗುವ ಭಾಷೆಯಲ್ಲಿ ಈ ವಿಲ್ ಅನ್ನ ರಚನೆ ಮಾಡಬೇಕಾಗಿರುತ್ತೆ ವೀಕ್ಷಕರೇ. ಈ ವಿಲ್ ಅನ್ನ ರಚನೆ ಮಾಡಬೇಕಾದ್ರೆ ಮುಂದಿನ ಪ್ರಶ್ನೆ, ಯಾರ ಮತ್ತು ಯಾವ ಆಸ್ತಿಗೆ ಈ ಒಂದು ವಿಲ್ ಅನ್ನ ರಚನೆ ಮಾಡಬಹುದು? ವೀಕ್ಷಕರೇ, ಸ್ವಯಾರ್ಜಿತ ಆಸ್ತಿಗೆ ಮಾತ್ರ ವಿಲ್ ಅನ್ನ ರಚನೆ ಮಾಡುವಂತ ಅಧಿಕಾರ ಇರುತ್ತೆ. ಅದರಲ್ಲಿ ಮೂವಬಲ್ ಅಂಡ್ ಇಮ್ಮೂವಬಲ್ ಅಂತ ಹೇಳಿದೆ. ಚರ ಮತ್ತು ಸ್ಥಿರ ಆಸ್ತಿಗೆ ವಿಲ್ ಅನ್ನು ರಚನೆ ಮಾಡುವಂತ ಅಧಿಕಾರ ಇರುತ್ತೆ ವೀಕ್ಷಕರೇ. ಮುಂದಿನ ಪ್ರಶ್ನೆ, ವಿಲ್ ಯಾವಾಗ ಜಾರಿಗೆ ಬರುತ್ತದೆ? ಈ ವಿಲ್ ಆ ವ್ಯಕ್ತಿ ಏನು ವಿಲ್ ರಚನೆ ಮಾಡ್ತಾ ಇದ್ದಾನೋ ಆ ವ್ಯಕ್ತಿಯ ಮರಣದ ನಂತರ ಈ ವಿಲ್ ಜಾರಿಯಾಗುತ್ತದೆ. ಮರಣದ ಪೂರ್ವ ಅಂದ್ರೆ ಮುಂಚಿತವಾಗಿ ಈ ವಿಲ್ ಜಾರಿಗೆ ಬರೋದಿಲ್ಲ ವೀಕ್ಷಕರೇ. ಮುಂದಿನ ಪ್ರಶ್ನೆ, ಗಂಡನ ಆಸ್ತಿಯ ಮೇಲೆ ಹೆಂಡತಿಯು ವಿಲ್ ಅನ್ನ ಮಾಡಬಹುದೇ? ಆ ಗಂಡನ ಆಸ್ತಿಯ ಮೇಲೆ ಹೆಂಡತಿಯು ವಿಲ್ ಮಾಡಬೇಕಾದರೆ ಆ ಆಸ್ತಿಯ ಹಕ್ಕನ್ನ ಹೆಂಡತಿ ಪಡೆದುಕೊಂಡ ನಂತರ ಆ ಒಂದು ಆಸ್ತಿಯ ಮೇಲೆ ವಿಲ್ ಅನ್ನ ಮಾಡಬಹುದಾಗಿರುತ್ತೆ ವೀಕ್ಷಕರೇ. ಮುಂದಿನ ಪ್ರಶ್ನೆ, ಪಿತ್ರಾರ್ಜಿತ ಆಸ್ತಿಗೆ ವಿಲ್ ಅನ್ನ ಮಾಡಬಹುದೇ? ಬಹುಮುಖ್ಯವಾದ ಪ್ರಶ್ನೆ. ಪಿತ್ರಾರ್ಜಿತ ಆಸ್ತಿಗೆ ವಿಲ್ ಅನ್ನ ಮಾಡ್ಲಿಕ್ಕೆ ಬರೋದಿಲ್ಲ. ನಾನು ಅವಾಗಲೇ ಈ ಮೇಲೆ ಹೇಳಿದಂತೆ ಸ್ವಯಾರ್ಜಿತ ಆಸ್ತಿಗೆ ಮಾತ್ರ ವಿಲ್ ಅನ್ನ ಮಾಡ್ಲಿಕ್ಕೆ ಅವಕಾಶ ಇರುತ್ತೆ ವೀಕ್ಷಕರೇ. ವಿಲ್ ಅನ್ನ ತಿದ್ದುಪಡಿ ಮಾಡಬಹುದೇ ಅನ್ನುವಂಥದ್ದು ಪ್ರಶ್ನೆ. ವಿಲ್ ಅನ್ನ ಹಲವಾರು ಬಾರಿ ತಿದ್ದುಪಡಿ ಮಾಡಬಹುದು. ಯಾವ ವ್ಯಕ್ತಿ ರಚನೆ ಮಾಡಿರ್ತಾನೋ ಆ ವ್ಯಕ್ತಿ ಮಾತ್ರ ಆ ವಿಲ್ ಅನ್ನ ರಚನೆ ಮಾಡಬೇಕಾಗಿರುತ್ತೆ. ಅವನು ಮಾತ್ರ ತಿದ್ದುಪಡಿ ಮಾಡಬೇಕಾಗಿರುತ್ತೆ. ಆ ತಿದ್ದುಪಡಿ ಮಾಡಿದ ನಂತರ ಹಳೆಯ ಏನ್ ರಚನೆ ಆಗಿರುತ್ತೋ ಆ will valid ಆಗೋದಿಲ್ಲ ವೀಕ್ಷಕರೇ. ಈ ವಿಲ್ ಮಾಡ್ಬೇಕಾದ್ರೆ ಆಸ್ತಿಯನ್ನು ಹೊಂದಿದಂತ ವ್ಯಕ್ತಿಗಳು, ಕೆಲವೊಂದಿಷ್ಟು ವ್ಯಕ್ತಿಗಳು ಕಿವುಡರು, ಕುರುಡರು ಮತ್ತೆ ಮೂಕರು ಆಗಿರ್ತಾರೆ. ಅಂತ ವ್ಯಕ್ತಿಗಳು ಕೂಡ ವಿಲ್ ಅನ್ನ ರಚನೆ ಮಾಡಬಹುದಾ? ಖಂಡಿತವಾಗಿಯೂ ಕೂಡ ಈ ವಿಲ್ ಅನ್ನ ಅವರು ಕೂಡ ರಚನೆ ಮಾಡುವಂತ ಅವಕಾಶವನ್ನ ಒದಗಿಸಿಕೊಟ್ಟಿದೆ ವೀಕ್ಷಕರೇ. ಈ ವಿಲ್ ಅನ್ನ ರಚನೆ ಮಾಡಬೇಕಾದ್ರೆ ಸ್ಟಾಂಪ್ ಪೇಪರ್ ಬೇಕೇ ಅನ್ನುವಂಥದ್ದು ಪ್ರಶ್ನೆ ವೀಕ್ಷಕರೇ. ಈ ವಿಲ್ ಅನ್ನ ರಚನೆ ಮಾಡಬೇಕಾದ್ರೆ ಸ್ಟಾಂಪ್ ಪೇಪರ್ ಅಥವಾ ಯಾವುದೇ ರೀತಿಯ ಪೇಪರ್ ಅಂತೇನಿಲ್ಲ. ಸಾಮಾನ್ಯವಾದ ಹಾಳೆಯಲ್ಲೂ ಕೂಡ ವಿಲ್ ಅನ್ನ ರಚನೆ ಮಾಡುವಂತ ಅಧಿಕಾರವನ್ನ ಆ ವ್ಯಕ್ತಿ ಹೊಂದಿರ್ತಾನೆ. ಸ್ಟಾಂಪ್ ಪೇಪರ್ ಬೇಕು ಅಂತೇನೆ ಏನಿಲ್ಲ. ಆದ್ರೆ ಅದ್ರ ಮೇಲೆ ಬರೆದಷ್ಟು ಸ್ವಲ್ಪ ಉತ್ತಮ ಅನ್ನುವಂಥದ್ದು ಈಗಿನ ಒಂದು ಜನರ ಒಂದು ಅಭಿಪ್ರಾಯ. ವೀಕ್ಷಕರೇ, ಒಂದು ವಿಲ್ ಅನ್ನ ಮಾಡ್ಬೇಕಾದ್ರೆ ಎಷ್ಟು ಬಾರಿಗೆ ಮಾಡಬಹುದು ಅನ್ನುವಂಥದ್ದು ಪ್ರಶ್ನೆ. ವೀಕ್ಷಕರೇ, ಹಲವಾರು ಬಾರಿ ಈ ವಿಲ್ ಅನ್ನ ರಚನೆ ಮಾಡಬಹುದು. ಒಂದೇ ಬಾರಿಗೆ ವಿಲ್ ಅನ್ನ ರಚನೆ ಮಾಡುವಂತದ್ದು ಏನಿಲ್ಲ, ಹಲವಾರು ಬಾರಿ ರಚನೆ ಮಾಡ್ಲಿಕ್ಕೆ ಅವಕಾಶ ಇದೆ. ಮುಂದಿನ ಪ್ರಶ್ನೆ, ಈ ವಿಲ್ ಅನ್ನ ರಚನೆ ಮಾಡಬೇಕಾದ್ರೆ ಅವಧಿ ಏನಾದರೂ ನಿರ್ದಿಷ್ಟವಾಗಿದೆಯೇ ಅನ್ನುವಂಥದ್ದು ಪ್ರಶ್ನೆ. ಈ ವಿಲ್ ಅನ್ನ ರಚನೆ ಮಾಡಬೇಕಾದ್ರೆ ಯಾವುದೇ ರೀತಿಯ ನಿರ್ದಿಷ್ಟ ಅವಧಿ ಇರುವುದಿಲ್ಲ. ಯಾವ ಒಂದು ಸಮಯದಲ್ಲಾದ್ರೂ ಕೂಡ ಈ ವಿಲ್ ಅನ್ನ ರಚನೆ ಮಾಡಬಹುದು. ಮುಂದಿನ ಪ್ರಶ್ನೆ, ಈ ವಿಲ್ ಅನ್ನ ರಚನೆ ಮಾಡಬೇಕಾದ್ರೆ ಟೈಪ್ ಮಾಡಿಸ್ಬೇಕಾ ಅಥವಾ ಕೈ ಬರಹದಲ್ಲಿ ಬರೀಬೇಕಾ ಅಂತಂದ್ರೆ ವೀಕ್ಷಕರೇ, ಕೈ ಬರಹದಲ್ಲಾದ್ರೂ ಬರೀಬಹುದು ಅಥವಾ ಟೈಪ್ ಆದ್ರೂ ಮಾಡಿಸಬಹುದು. ಇದಕ್ಕೆ ಯಾವುದೇ ರೀತಿಯ ನಿರ್ದಿಷ್ಟ ಒಂದು ಕಟ್ಟಪ್ಪಣೆಗಳು ಇಲ್ಲ. ಕೈ ಬರಹದಲ್ಲಿ ಬರೀರಿ ಅಥವಾ ಟೈಪ್ ಮಾಡಿಸ್ರಿ ಅನ್ನುವಂಥದ್ದು ಇರುವುದಿಲ್ಲ. ಈ ವಿಲ್ ಅನ್ನ ಮಾಡ್ಬೇಕಾದ್ರೆ ಮೈನರ್ ಅಂದ್ರೆ ಅಪ್ರಾಪ್ತ ಇದನ್ನು ಬೆನಿಫಿಷಿಯರಿ ಆಗಬಹುದೇ, ಅಂದ್ರೆ ಫಲಾನುಭವಿ ಆಗಬಹುದೇ, ಉತ್ತರಾಧಿಕಾರಿ ಆಗಬಹುದೇ? ನಾನು ಈ ಮುಂಚೆ ತಿಳಿಸ್ಕೊಟ್ಟಿದ್ದೆ, ಮೈನರ್ ಇದ್ರೂ ಕೂಡ ಅವರು ಬೆನಿಫಿಷಿಯರಿ ಆಗಬಹುದು. ಅವರು ವಯಸ್ಕರಾದ ಮೇಲೆ ಆ ಒಂದು ಉತ್ತರಾಧಿಕಾರವನ್ನ ಪಡೆದುಕೊಳ್ತಾರೆ, ಅವರು ಕೂಡ ಬೆನಿಫಿಷಿಯರಿ ಆಗಬಹುದು. ಇದಿಷ್ಟು ವಿಲ್ಗೆ ಸಂಬಂಧಪಟ್ಟಂತೆ ಪ್ರಶ್ನೆಗಳನ್ನ ಉತ್ತರಿಸುವ ಮೂಲಕ ಮಾಹಿತಿಯನ್ನ ಒದಗಿಸಿಕೊಟ್ಟಿದ್ದೇನೆ ವೀಕ್ಷಕರೇ. ಮತ್ತೆ ಇದಕ್ಕೆ ಸಂಬಂಧಿಸಿದಂತೆ probate ಕುರಿತಾಗಿ ನಾನು ಮುಂದಿನ ವಿಡಿಯೋದಲ್ಲಿ ನಾನು ಮಾಹಿತಿಯನ್ನ ನೀಡ್ತೀನಿ. ಅದಕ್ಕಾಗಿ ನಾವೆಲ್ಲರೂ ಸಬ್ಸ್ಕ್ರೈಬ್ ಮಾಡೋದ್ರ ಮೂಲಕ ಈ ಒಂದು ಚಾನೆಲ್ಗೆ ಲೈಕ್ ಕೊಡೋದ್ರೊಂದಿಗೆ ನನ್ನನ್ನ ಪ್ರೋತ್ಸಾಹಿಸಿ ಅಂತ ಹೇಳ್ತಾ ಈ ಒಂದು ವಿಡಿಯೋನ ಮುಗಿಸ್ತಾ ಇದ್ದೀನಿ ವೀಕ್ಷಕರೇ. ನಮಸ್ಕಾರ.